ಭಾರತದ ಭಾಗ್ಯದಾತ ಬಡವರಿಗೆ ಅನ್ನದಾತ, ಭಾರತದ ಭಾಗ್ಯದಾತ ಬಡವರಿಗೆ ಅನ್ನದಾತ, ಸಮಾನತೆ ಹೇಳಿ ಕೊಟ್ಟಾತ. ಓ ಅಂಬೇಡ್ಕರ್ ಹೇಳಿದ ನುಡಿ ಮಾತ. ಭಾರತದ ಭಾಗ್ಯದಾತ ಬಡವರಿಗೆ ಅನ್ನದಾತ, ಭಾರತದ ಭಾಗ್ಯದಾತ ಬಡವರಿಗೆ ಅನ್ನದಾತ, ಸಮಾನತೆ ಹೇಳಿ ಕೊಟ್ಟಾತ. ಓ ಅಂಬೇಡ್ಕರ್ ಹೇಳಿದ ಈ ಮಾತ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇದೇನಪ್ಪ ನವಜೋಡಿಗಳ ಗದಿ ನವಚಿತ್ರ. ಗದುಗಿನ ಗಾನಯೋಗ ಶ್ರೀ ಮಠದಲ್ಲಿ 1000 ಉಚಿತ ವಿವಾಹ. ಹಿರೇಬುದ್ಧ ಶ್ರದ್ಧಾನಂದರ ಸ್ವಾಮಿಗಳ ಮಠದಲ್ಲಿ ಅಲ್ಲಿ 1000 ಜೋಡಿಗಳ ಉಚಿತ ವಿವಾಹ. ಅಲ್ಲಿ ಉಚಿತ, ಇಲ್ಲಿ ಉಚಿತ. ದುರ್ಗಮ್ಮ ನಮ್ಮ ಮ್ಯಾಗ ಯಾವಾಗ ನಿಂದ ನಿಶ್ಚಿತರ ಐತಿಲ್ಲ ನಮ್ದು ಲಗ್ನ ಅನ್ನೋದ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಕೊಂದ ದಾರ ಕಟ್ಟೇನೋ, ನಮ್ಮ ನಾಟಕ ಹುಡುಗ ಕಾಲ ಕೊಂದ ದಾರ ಕಟ್ಟೇನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲ ಕೊಂದ ದಾರ ಕಟ್ಟೇನೋ, ನಮ್ಮ ಅತ್ತಿ ಮಗ ಕಾಲ ಕೊಂದ ದಾರ ಕಟ್ಟೇನೋ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂತರ ತೋರಿಸಿದ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳಾನ, ಲೆಟ್ಟುವ ತಪ್ಪದ ಹರಿತಂತ ಬಿಟ್ಟೆ ನನ್ನ ಗಂಡನಕ್ಕಿಂತ ನಿನ್ನ ಮರಿಯ ಮೊದಲ.
ಕುಂತೆಲ್ಲ ಹಾವಿಗ ಹೋಲಿಸಿ, ನಿನ್ನ ಕಡಿ ಬಿಡ್ತೇನ ಹೋಗ ಹುಡುಗಿ ನಾಯಿಗ ಹೋಲಿಸಿ.
ಹತ್ತೈತಿ ತಂಡಿ ಬಿದ್ದ ನಿನ್ನ ಗುಂಡಿ ಬಳಗ ಇಡತನ ಉಂಡಿ ಎಟ್ಟರ ಮಾವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿದ್ದ ನಿನ್ನ ಗುಂಡಿ ಬಳಗ ಇಡತನ ಎಟ್ಟರ ಮಾವ ನಿನ್ನ ತಿಂಡಿ.
ಜಂಪರ್ದಾಗ ಜಂಪ, ಸೀರೆ ಒಳಗ ಕೆಂಪ, ಹುಡುಗಿ ಮಾಡಲೇನ ನಿನ್ನ ತಂಪ.
ತಿಂಡಿ ಬಾ ಅಂತ ಹೇಳಕ್.
ಏಟ ಹುಡುಗಿ ನಿನ್ನ ರೇಟ, ಜಂಪರ್ದಾಗ ಜಂಪ, ಸೀರೆ ಒಳಗ ಕೆಂಪ, ಎಷ್ಟ ಹುಡುಗಿ ನಿನ್ನ ರೇಟ, ಮಾಡಲೇನ ಹುಡುಗಿ ತಂಪ.
ತಿಂಡಿದ್ರ ಕರೆ ಕರೆ ಬಾ ಅಂತ ಹೇಳಕ್ಕಿಗೆ.
मैनों में सपना सपनों में सजना सजना में दिल आ गया, मैं सजना में दिल आ गया, मैं सजना में दिल आ गया। मैनों में सपना सपनों में सजना सजना में दिल आ गया, मैं सजना में दिल आ गया, मैं सजना में दिल आ गया।
ಸ್ವಪ್ನ ಅಂದ್ರೆ ಏನ್ ತಿಂಡಿ?
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನ್ಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನ್ಗ ಮಾಡ್ತಾಳ ಟಾಟ. ಈಕಿ ನೋಟ, ಈಕಿ ಬಟ್ಟ, ನಡಿ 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 ಚದಿ ಕುಡಿ ಕಡಿ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನ್ಗ ಮಾಡ್ತಾಳ ಟಾಟ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಹೊಟ್ಟೆನು ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಹೊಟ್ಟೆನು ಟೆನ್ಷನ್ನ.
ಏ ಗಿಡ್ಡಿ,
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ, ಪೂಜಾರಿ ನಾನಾಗುವೆ.
ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಾಡ್ಕೊಂಡ್ರಿ? ಯಾವ ಹುಡುಗಿ ಕುಡಿ ತುಂಬ ಲಗ್ನ?
ಇನ್ನೂ ಮುಗಿದಿಲ್ಲ ಭಾರತ್ನ ನನ್ನ ಲಗ್ನ, ನಾನು ಮದುವೆ ಮನೆಗೆ ಎತ್ತೈತಿ ಹೇಗನ, ನೀ ಮನಸ್ಲಾರ ಮಾಡ್ಲಾರ ಆಗುದಿಲ್ಲ ಹುಡುಗಿ ನನ್ನ ಲಗ್ನ.
ಏ ಇದಕ್ ನಾ ಹೂನಂದ್ರೆ ಸರಿ ಸರ್ಕನ ಅಲ್ಲ ನಮ್ಮಪ್ಪ ನಾನು ಬದುಕನ.
ಅಪ್ಪ ಅಪ್ಪ ಬೈತಾನಂತ ನೀ ಗಪ್ನ ಕೂತ್ ಜಪ ಮಾಡಿದ್ರ ಇನ್ನ ಮಕ್ಕಳ ಬಗ್ಗೆ ಪಡೆಯೋದು ಯಾಗ ಹುಡುಗಿ ನಾವ?
ನನ್ನ ಮಾತು ಪೂರ ಕೇಳಿ ನೀ ಸ್ವಚ್ಛ. ಆ ರಾಮಗ ನಮ್ಮ ಅಪ್ಪಗೈತಿ ನಂಟ, ದಿನ ನಮ್ಮ ಅಪ್ಪಗ್ ತೋರ್ಸನ ರೊಕ್ಕ ಗಂಟ, ಯಾವಾಗ ನಮ್ಮಿಬ್ಬರು ಲಗ್ನದ ಗಂಟ.
ಆ ರಾಮನ ಹತ್ರ ಎಲ್ಲೈತ್ಲಿ ರೊಕ್ಕದ ಗಂಟ? ಅವನ ಮನಿ ಸುತ್ತ ಹುಡುಕಿ ಆಡಿದ್ರು ಸಿಗುದಿಲ್ಲ ಒಂದ್ ಜ್ವಾಳದ ಸಿಬಿಕಿ ಅಂಟು.
ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳ ಅಡ್ಡ, ಜಗದ ಮಾತ್ರ ಒಟ್ಟ ಬರವಲ್ಲ ಮ್ಯಾಗಿನ ಹೊಲದ ವಡ್ಡ. ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳ ಅಡ್ಡ, ಜಗದ ಮಾತ್ರ ಒಟ್ಟ ಬರವಲ್ಲ ಮ್ಯಾಗಿನ ಹೊಲದ ವಡ್ಡ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ್ಸ. ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗಟಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಜಾತ್ರೆಗೆ ಬಂದ, ಜಗಳ ಹಚ್ಚ ಬ್ಯಾಡ ಹುಡುಗಿ ಬಂದ.
ಜಗಳ ಹಚ್ಚ ಬಂದ
ಅಣ್ಣ ಹೋದರ ತಮ್ಮ ಸಿಗತಾನ, ಡೌಟನ ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದರ ತಮ್ಮ ಸಿಗತಾನ, ಡೌಟನ ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ಲಂಗ ಲಂಗದವನ್ಯ ಮಸ್ತ ಕಾಂತಿ ಲಾವಣ್ಯ, ನಿನ್ನ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯ ಮಸ್ತ ಕಾಂತಿ ಲಾವಣ್ಯ, ನಿನ್ನ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ತುಣ ಮೇಲೆ ತಿನ್ನಕ ಬಾರ ಆಚನ್ಯ, ಚಾ ತುಣ ಮೇಲೆ ತಿನ್ನಕ ಬಾರ ಆಚನ್ಯ.
ಆರ್ಶಕ್ತಿ.
ಸುಳ್ಳು ಹೊಡಿಬ್ಯಾಡಪ್ಪ, ನನ್ ರತ್ನಾಳ್ ಬಂದ ನಿನ್ನ ಪಂಟು ನನ್ನ ಮನೆ ಅಂಗಡ ನಿಂತವ ಕೆಟ್ಟ ಮಿಷನ್ ಗಾಡಿ ಎಂಟಲಿ.
ನಾನು ಹುಡುಗಿ ಕರ್ಕೊಂಡು ಈ ಪ್ರೇಮ್ ತೋಡ್ದ ತಣ್ಣಗ ನಿಂತೀನಿ, ನೀ ಯಾಕೆ ಬಂದಿಲ್ಲ ನಾನು ಪ್ರೇಮ್ ತೋಡ್ದಾಗ?
ನಾನ ಗುಲಾಬಿ ಹೂವ ಅದೇನ ಒಂದು ಒಳ್ಳೆ ಮನಗಂಡ ಕೆಂಪಗ ಚಂದ ಕಾಣಕತ್ತ, ಅದಕ್ಕೆ ಅದನ್ನ ಹರ್ಕೊಂಡು ಹೋಗಿ ಅದ್ರ ಪರಿಮಳ ಹೀರ್ಬೇಕಂತ ಬಂದೆ.
ಲೇ ಈ ಹುಡುಗಿ ನನ್ನ ಸೋತಲೇ ಹೂವ.
ಲೇ ಯಪ್ಪ, ಇವಳ ಮ್ಯಾಗ ನಿನ್ನ ಕೆಟ್ಟ ಕಣ್ಣು ಯಾಕೆ ಬಿತ್ತು ಯಪ್ಪ?
ಹಂಗ ನನಗೆ ಮಾತು ಕೊಟ್ಟಾಳ ಇವತ್ತು ಇಲ್ಲಿಗೆ ಬಂದು ನಿಂದಿರಂತ.
ಗೋ ನಿನ್ನ ನನಗೂ ಇವತ್ ಇಲ್ಲಿಗೆ ಬಾ ಅಂತ ಹೇಳಿ ಇವತ್ತ.
ನಿಮ್ಮಿಬ್ಬರ ಕಡೆ ಅಷ್ಟೈತೆ ತಾಕತ್.
ರತ್ನ, ಇವ್ ಹೇಳ ಬೇಕಾದ್ರೆ ನಾನು ತೋರಿಸ್ತೀನಿ ಇವ್ ನಿನ್ ತಾಕತ್ತ.
ಲೇ, ನಮ್ಮ ಹುಡುಗಿ ಮುಂದೆ ನಿನಗೆ ಎಲ್ಲಿ ಬರ್ತಲೇ ರವಿ ಕಿಮ್ಮತ್ತ?
ನಾನು ಕೆಮ್ಮತ್ತಿನ ಸನಕ್ ಬರ್ಬಲ್ಲಿ ರಾಮ ಹುಳುವಿನ ಕಾಮ. ನಾ ಅಂದ್ರೆ ಏನು, ನನ್ನ ಮೆಂಬರ್ಗೆ ಹುದ್ದೆ ಅಂದ್ರೆ ಏನ? ಸುತ್ತ ಹತ್ತಳ್ಳಿ ನೀರ್ ಕೊಡವನು ನಾನ, ಆಪತ್ನಾಗ 70 ಮನಿ ಹಾಕಿಸಿ ಬಡ್ರಿಗೆ ಮನಿ ಕೊಡವನು ನಾನ. ಅದಲ್ಲ ಈ ಮೆಂಬರ್ನ ಸ್ಪೆಷಾಲಿಟಿ.
ಯಪ್ಪ ಮೆಂಬರ್ ಸಾಕು ಬಾಯಿ ಮುಚ್ಚ ನಿಂದ ಗೊತ್ತೈತ್ ನನಗೆಲ್ಲ. ಕಟ್ಟಿ 3 ತಿಂಗಳಾಗ ಮನಿ ಡಬ್ಬಕ್ಕೆ ಬಿದ್ದೈತೆ ನಿಂದ. ಏನ ಮನಿ ಮುಂದೆಲ್ಲ ಹಾಕ್ಸಿದ್ ನೀವ, ಅದ್ರ ನೀರ್ ಜೋರ್ ಬರ್ತಾವನ ಅದನ್ನು ಇಲ್ಲ, ತಟ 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 ಅಂತ ಸೋರ್ತತ್ ನಿನ್ ನಳ.
ರತ್ನ, ಇವನ್ ಎದಿಗೆ ತೆಗಿಬೇಡ ನನ್ನ ಮರ್ಯಾದೆ. ನಾಳೆಗೆ ಅದನ್ನ ಕಾತ್ರಕಿ ಲಕ್ಕಾಪ ಹೇಳಿ ಸುದ್ದು ಮಾಡಿಸಿ ಬೇಕಾದ್ರೆ ನಾಳೆ ಅದನ್ನ ತೊಗೊಂಬಂದಿನ ಕೊಡಾದ್ರ ತಳಗ ಹಚ್ಚ ಕೊಡ ತುಂಬ ನೀರ್ ಚೆಲ್ಲಿದ್ರು ನಳ ಮಾತ್ರ ಬುರ್ರ ಅನ್ಲಾರ್ದ ಬಿಡುದೇ ಇಲ್ಲ ಹುಡುಗಿ.
ನನ್ನ ಕಾಂಟ್ರಾಕ್ಟ್ ಕೆಲಸ ನೋಡ್ರತ್ನ, ಹೆಂಗ ಸಂಜೆ ಸಂಧ್ಯಾಗ ಒಂದ್ ಒಂದ್ಯಾಗ ಹೆಂಗ ಸಿಮೆಂಟ್ ತುಂಬಿ ಫುಲ್ ರಸ್ತಾ ಪ್ಯಾಕ್ ಮಾಡೀನಿ. ಮುಟ್ಟಿದ್ರ ಸಾಕ ಅವ್ನು ಟಕ್ ಟಕ್ ಅನ್ಬೇಕ.
ಯಪ್ಪ ಸಾಕ ಮುಚ್ಚ ನಿನ್ ಕಾಂಟ್ರಾಕ್ಟರ್ ಸುದ್ದಿ. ನಿಂದರ ಏನ್ ಟಕ್ ಟಕ್ ಅಂತೈತಿ ಅವನವ್ನ ಕಾಂಕ್ರೀಟ್ ಕೊಟ್ಟು ಕೊಟ್ಟ ಅನ್ನೋದೈತಿ ಸುದ್ದಿ ನಿಂದು.
ಚಲೋ ಹೊತ್ನ್ಯಾಗ ಮಾಡ್ ರತ್ನ, ಇವನ್ ಮಖಕ್ಕ ಮಂಗಳಾರತಿ.
ಅಲ್ಲ ನೀವಿಬ್ರು ನಾಚಿಕೆ ತೆಗೆದು ನಾಗೊಂದೇ ಇಟ್ಟು ಬಂದಿರನ.
ಏನ್ ಮಾಡೋಣ ರತ್ನ, ಕಳ್ಳಿಗೆ ನಾಚಿಕೆ ಇಲ್ಲ, ಅಂಗಾಲಿಗೆ ಹೇಸಿಕೆ ಇಲ್ಲ ಅಂದಂಗ ನಮಗೆಲ್ಲಿ ಬರ್ತದೆ ನಾಚಿಕೆ?
ನಮಗೆತ್ರು ನಾಚಿಕಿಲ್ಲ.
ಅದನ್ನ ನೀ ಎಲ್ಲ ಮರತ ನನ್ನ ಜೋಡಿ ಕೂಡಿ ಬಿಟ್ಟೆ ಅಂದ್ರ ನಾವಿಬ್ರು ಲೈಲಾ ಮಜ್ನು ಆಗಿ ಹಾರಾಡ್ಕೋತ ಹೋಗಿಬಿಡೋಣ ಹಕ್ಕಿ ತರ.
ರತ್ನ, ಇವನ ಮಾತ ನಂಬೇಡ. ಮಾತಿಲೆ ಮಣಿ ಕಟ್ಟಿ ಉಗುಳಿಲೆ ಮೇಲ್ ಮುದ್ದಿ ಹಾಕು ಮಗ ಅದಾನಿವ. ಇವನು ನೀ ಮರ್ತ್ ನನ್ನ ಕೈ ಹಿಡಿದ ಅಂದ್ರ ಬರೇ ಒಂದ ಒಂದ್ ವರ್ಷದಾಗ ಒಂದ್ ಮಗುವಿನ ತಾಯಿ ಮಾಡ್ತೀನಿ ನೋಡ ಹುಡುಗಿ.
ನಿನಗ ಮಗುವಿಗೆ ತಾಯಿ ಮಾಡೋದು ಗೊತ್ತೈತನು?
ಅಯ್ಯೋ ನನ್ನ ಚಿನ್ನ, ಅದ್ರಾಗತ್ತು ಎತ್ತಿದ ಕೈ ಮಗಣ.
ಎಟ್ಟ ಮನೆ ನಿಪ್ಪತ್ತಿ ಮಾಡಿ ಬಂದಿ
ಎಷ್ಟೋ ಜನ ಬಂದ ನನ್ನ ಕಡೆನ ಟ್ರೈನಿಂಗ್ ತಗೊಂಡೋಗ್ಯಾರ. ಬೇಕಾದ್ರೆ ನೀನು ಹಿಂದೆ ಹೋಗಿ ಒಂದು ಟ್ರೈ ಮಾಡಿಬಿಡು. ನಾನು
ಎಣ್ಣ ಆರಾಮದಿಲ್ಲ.
ಏನ್ ನಾಚಿಗೆಟ್ಟೆವ ನೀ?
ರತ್ನ, ನಂಬಬೇಡ ಇವನ ಮಾತು.
ಇವಾಗ ಮಾಮ ಮುಂಜಾನೆ ಆದ
ಇವನ ಮಾತ ಕೇಳಿ ಬಂದು ಹುಡುಗಿಯರೆಲ್ಲ ಕ್ಯಾಕರ್ಸಿ ಉಗುಳಿ ಹೋಗ್ಯಾರ ಅವನ ಮುಖಕ್ಕ. ನಿನಗೇನಾರ ಲಗ್ನ ಬೇಕಂದ್ರ ಸರ್ಗನ ನನ್ನ ಕೈ ಹಿಡಿ, ದಿನನಿತ್ಯ ನಿನ್ನ ಒಂದ್ ರೌಂಡ್ ಸಂತ್ಯಾನ ಕಾರ್ ಗಾಡ್ಯಾಗ ತಗೊಂಡ್ ತಿರ್ಗೆ ಬರ್ತಾನೆ ಅವಳು.
ನಿಂದು ಕಾರು ಬೇಡ, ನಿನ್ನ ಅರಮನೆನೂ ಬೇಡ, ದಾರಿ ಬಿಡು ನಾವ್ ಹಾಕಿ.
ಹಾ ಹಾ, ಏ ಹಂಗ ಆಡ್ಬೇಡ ಚಿನ್ನ, ಒಗೆದ ಹೋಗುವಂತ ರಣ್ಣ.
ನಿಲ್ಲೇ ನನ್ನ ಚಿನ್ನ ಒಂದ್ರ ಅಣ್ಣ.
ಏನ್ ನಾಚಿಗೆಟ್ಟೆವ ನೀ? ಏನ್ ನಾಚಿಗೆಟ್ಟೆವ ನೀ?
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡಂಗ ಆಗೈತಿ.
ಈ ಸ್ವಪ್ನ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಸ್ವಪ್ನ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಸ್ವಪ್ನ ಅಂದ್ರೆ ಏನ್ ತಿಳಿದ್ರಿ?
ಏನ್ ತಿಳಿದ್ರಿ? ಏನ್ ತಿಳಿದ್ರಿ?
ಸಡ್ಡಡಿ ನೋಡೋಣ, ಇನ್ನೊಂದು ಬಡ್ಕೊಂಡು ನೋಡೋಣ.
ಹಾಗ ನಾನು ಊರಿಂದ ನಿಂದಲ್ಲ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡ ಆಗೈತಿ. ಈ ಸ್ವಪ್ನ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಈ ಸ್ವಪ್ನ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರಲಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗಿರಲಿ. ಕರೆಯಲ್ಲ ತೇನ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅದೇ ರಾಮರ ನಮ್ಮ ಪ್ರೀತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅರೆ ಜೀವನ ಹೆಂಗ ಕಳಿತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅರೆ ಜೀವನ ಹೆಂಗ ಕಳಿತಿ. ಸ್ಟೇಟಸ್ನ್ಯಾಗ ಶುರುವಾದ ಪ್ರೀತಿ ಹೃದಯದೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಸ್ಟೇಟಸ್ನ್ಯಾಗ ಶುರುವಾದ ಪ್ರೀತಿ ಹೃದಯದಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ನೀ ನನ್ನ ಜೀವ ಗೆಳತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅರೆ ಜೀವನ ಹೆಂಗ ಕಳಿತಿ.
ಬಾಳಗೋಳ ಜೀವನದಾಗ ಹುಟ್ಟಿರ ಹೆಣ್ಣ ಆನೆ ಮಾಡಿ ಹೇಳ್ತೀನ್ರಪ್ಪ ಮೈ ಮ್ಯಾಗಿನ ಉಣ್ಣ. ಬಾಳಗೋಳ ಜೀವನದಾಗ ಹುಟ್ಟಿರ ಹೆಣ್ಣ ಆನೆ ಮಾಡಿ ಹೇಳ್ತೀನ್ರಪ್ಪ ಮೈ ಮ್ಯಾಗಿನ ಉಣ್ಣ. ಸುಳ್ಳೆ ಸುಳ್ಳೆ ನೆವ ಮಾಡಿ ಮನೆಗೆ ಬರ್ತಾರ್ರಿ, ಸುಳ್ಳ ಸುಳ್ಳ ನೆವ ಮಾಡಿ ಮನೆಗೆ ಬರ್ತಾರ್ರಿ. ಕಾಕ ಅನ್ನೋ ಹುಡುಗ್ರೆಲ್ಲ ಮಾಮ ಅಂತಾರ್ರಿ, ನನಗ ಮಾಮ ಅಂತಾರ್ರಿ. ಬಾಳಗೋಳ ಜೀವನದಾಗ ಹುಟ್ಟಿರ ಎನ್ನ ಆನೆ ಮಾಡಿ ಹೇಳ್ತೀನ್ರಪ್ಪ ಮೈ ಮ್ಯಾಗಿನ ಉಣ್ಣ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇದು ಏನ್ರಿ ಬಿರುಗಾಳಿ ಅನ್ಬೇಕು ಏನು? ಅವನು ದೇವಗಾಳಿ ಅನ್ಬೇಕು. ಒಂದಕ್ಕೆ ಎಡ್ಡೆಡ್ एक लड़की है, दो लड़का है, क्या चीज है ये? ಛೇ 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 ಛೇ, ಕೆಟ್ತ್ರಿ ಕಾಲ್ ಕೆಟ್ಟ ಹೋತ ಲೇ ತುಡುಗಡ್ಸಿಕೊಂಡ್ರ. ಇವೊಬ್ಬ MLA PA ಹೊಂಟಾನಂದ್ರ ಮರ್ಯಾದಿಲ್ಲ ಮಕ್ಕಳ. ಏನ್ ದಾರಿ ಬಿಟ್ಟು ಸರ್ ನಿಂದಿರ್ತು ಜಾಸ್ತಿ ಮುಕ್ಕಳಿ ಮ್ಯಾಗ ಓದಿಲ್ಲ ಮಕ್ಕಳ ನಿಮಗ.
ಯಪ್ಪ ಒದಿಬೇಡ ಯಪ್ಪ, ನಿನ್ ಮಗಳದೇನ
ಹಾ, ನೀ ನನ್ನ ಮಗ ಕಳೆದು ನಿಮ್ಮ ಅವನು ಪೂರ ಕಳೆದು ಹೋಗದೆ,
ನಾ ಪೂರ ಕಳ್ದಿಲ್ಲಪ್ಪ ಯಪ್ಪ.
ಕಳೆದು ನೀನು ಅವನು ನನ್ನ ಮರ್ಯಾದೆ ಮ್ಯಾಗ ಕಳೆದು ಹೋಗೋದು ಹೋಗ್ನಿ.
ನಮಸ್ಕಾರ ರೀ ಸಾವ್ಕಾರ.
ಸಾವುಕಾರ ಅಂದ ಉಳ್ಕೊಂಡ್ರಲೇ ಮೊಮ್ಮಕ್ಕಳ, ಇರ್ಲಿಕ್ಕೆ ಇಷ್ಟೊತ್ತಾಳ ನಿಮ್ಗ ಒದ್ದು ಬಿಡ್ತಿದ್ದೆ.
ಮಾಮ, ನಿನ್ನ ಮಗಳಿಗೆ ನಾ ಏನು ಮಾಡಿಲ್ಲ. ಮಾನೆಮ್ಮೆ ದಸರಾ ಬಂದಿತ್ತಲ್ಲ, ಮಲ್ಲಿಗೆ ಹೂ ತೊಗೊಂಡಿದ್ ನಾ ಮುಂಜಾನೆ 150 ರೂಪಾಯಿ ಮಾರ ಹೂ ಮುಡಿಸ್ಕೋತ ನಿಂತಿದ್ ನೋಡ್ ಮಾವ.
ನಾ ಹೂ ಮುಡ್ಸಾಕ್ ನಿಂತಿದ್ದಿಲ್ರಿ, ನನ್ನ ಲಗ್ನ ಆಗಂತ ಕದ್ದಿಲೆ ಕಿವ್ಯಾಗ ಹೇಳಾಕತ್ತಿದ್ದೆ.
ಲೇ ಕದ್ದಿಲ್ಲ ಲಗ್ನ ಆಗು ಪೆದ್ ನನ್ನ ಮಕ್ಕಳ, ನೆಲ ಗುದ್ದಿ ನೀರು ತಗೋ ಅಂತವ.
ಅವ್ರ ಅಪ್ಪ ನಿಂತೀನಿ ನಾನು ಎದುರಿಗೆ ನನ್ನ ಮಗಳು ಕದ್ದಿನ ಲಗ್ನ ಹಾಕಿರ್ಲಿ ಮಕ್ಕಳ ನೀವು.
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ?
ಎದಕ
ಲೇ ನಾ ಯಾರ ನಾ ಅಂತ ಅನ್ನೋದು ಗೊತ್ತೈತಿಲ್ಲಿ ಮಕ್ಕಳ ನಿಮಗ.
ಯಪ್ಪ ಯಪ್ಪ ಸಾಹೇಬ ಹೇಳ್ಬೇಡ, ನೀ ಯಾರು ಅನ್ನೋದು ನಮಗ್ ಗೊತ್ತೈತಿ.
ನಿಂದ ಯಾವ್ದು ಗೊತ್ತೈತಿ?
ಅದಕ್ಕ ಅಲ್ಲಿ
ಆದ್ರೂ ಚೇರ್ಮನ್ ಹೈ.
ಏರ್ಲಿಕ್ಕಂದ್ರ ಎಷ್ಟೊತ್ತಿಗೆ ಬಾ
ಎತ್ತು ನಿನ್ನ ಗಾಂಡೀವ.
ಭಗವತ್ ಪರಶುಮೋಹನ್ ಕರ್ಸಿ, ಶಿರತ್ರ ಕಂಡಕ್ಟ್ ಮೋಹನ್ ಕರ್ಸಿ, ಕವಳ ಹತ್ರ ಬಾಲಪ್ಪ ಮೋಹನ್ ಕರ್ಸಿ, ನೆಕ್ಕೆತಕ ನಮ್ಮ ಒಂಟೆ ಶೇಖಪ್ಪನನ್ನು ಕರ್ಸಿ, ಬಾಗಲಕೋಟೆ ಬಂಡಿ ತರಿಸಿ, ಆ ಬಂಡ್ಯಾಗ ನಿಮ್ಮ ಚಂದ ಕಡ್ದ ನಾನು 10 ಮಂದಿ ಕುಡಿಸಿ ನನ್ನ ಮಗಳ ರತ್ನ ಕೈಲಿ ಹುರಿ ಸುಟ್ಟು ಬಿಡ್ತಿದ್ಲೇ ಮಕ್ಕಳ ನಿಮ್ಗ.
ಆನಿ ಮಾಡು.
ಹಂಗ ಮಾಡ್ಬೇಡ ಓ ಮಾವ, ನಿನ್ ಕಾಲಿಗೆ ಬೀಳ್ತೀವಿ.
ಹಂಗ ಮಾಡ್ಬೇಡ ಹೋ ಮಾವ, ನೀನ್ ಖಾಲಿ ಬೀಳ್ತೇವಿ.
ಛೇ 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 ಛೇ, ಕಾಲು ಬಿಡ್ಡ ಹಿಡ್ದು ಉಳ್ಕೊಂಡ್ರಿ ಮತ್ತ ನೀವು. ಇರ್ಲಿಕ್ಕಂದ್ರ ಮಾವ ಅಂದ ಕಾವ ತೋರ್ಸೇ ಬಿಡ್ತಿದ್ದ ಮಕ್ಕಳ ನಿಮ್ಗ.
ಚರಮ್ ನಿಮ್ಮ ಚರಮ್ ದಿಪ್ಪ ಐತೇನ್ರಿ?
ಭಾಳ ದಿಪ್ಪ.
ತಂಗಿ ರತ್ನ
ಇಲ್ಲೇ ಅದೇನೋ ಯಪ್ಪ.
ಮತ್ತೆ ಇಲ್ಲೇ ಎಲ್ಲಾರು ಎಲ್ಲಾರು ಇರ್ಬೇಕಂತ ಮಾಡಿದ್ದೇನೆ ನೀನು ಅವನ ಸ್ವಂತ ಹೇಳುವಂಗ ಬೋರ್ಡ್ಲೇ ಮನೆ ಕಡೆ ನಡೀತೇನ ಕೆಟ್ಟ ಉಡಾಳ ಹಡ್ಸಿಕೊಂಡ್ರದಾರ ಇವ್ರು.
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ?
ನನ್ನ ಮಗಳ ಹತ್ರ ಬಂದ ಪದಕೈತಿ ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ನಮಗ ಬೇಕಾಗೈತಿ ಬೇಕಾಗೈತಿ ನಮಗ ಬೇಕಾಗೈತಿ.
ಬೇಕಾಗಾರ ನಾವು ಕೊಡುದಿಲ್ಲ ಕೊಡುದಿಲ್ಲ ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸೋದಿಲ್ಲ ತೋರ್ಸೋದಿಲ್ಲ ನಾವು ತೋರ್ಸೋದಿಲ್ಲ.
ನನ್ನ ಮಗಳ ನನ್ನ ಮರ್ಯಾದೆ ಕಳ್ತತಿ.
ನಿನಗ ನಿಶೆ ಬಡಿಸಿ ನೀರ್ ಎತ್ತಿ. ಬಾಯಪ್ಪ ಹೋಗೋಣ, ನಡಿ ಹೋಗೋಣ.
ನಡ್ಯಾ ನೀನು ಅವ್ನು ನಡಿ.
ಒಂದ್ ಸಾವ್ ಒಗದ ಹೋಗ್ಬಿಡು.
ನೀವು ಕೋಳಿ ಹೌದಲ್ರಿ? ನೀವು ಕೋಳಿ ಹೌದಲ್ರಿ?
ಅಲ್ಲ ನಮ್ಮಂಗೆ.
ಹುಂಜ್ ಬೇಕಾದ್ರ ಮಗ್ಗಲೈತ್ ನೋಡ್ರಿ.
ಬೋರಂಗಿ ಬೋರಂಗಿ ನನ್ನ ಬಾಳ ಹಚ್ಕೊಂಡಿ ಹತ್ತವಾರ ಪ್ರೀತಿಯ ಬಂಡಿ ಮುತವಾರಿ ಮಾಡಕೊಂಡಿ.
ಮುಖವಾರಿ ಮಾಡಕೊಂಡಿ ಈಗ್ಯಾಕ ಸೆಟಗೊಂಡಿ.
ನರಿಯನ್ನು ಬೆಕ್ಕನ್ನು ಬೆಕ್ಕನ್ನು ಹಂದಿ ಬಾಯಿ ನೆಕ್.
ಬ್ಯಾಕ್ ಇಲ್ವಾ
ನರಿಯನ್ನು ನರಿಯನ್ನು
ವಾಲ್ಯಪ್ಪ ನೀ ಹಸೆ ಮಾಡ್ತಾರ.
ಗೋರಂಗಿ ಗೋರಂಗಿ ಮುಟ್ಟಿದರ ಮೋಸಂಗಿ, ನನ್ನ ಬಾಳ ಹಸುಗೊಂಡಿ ಹತ್ತ ಬಾರ ಪ್ರೀತಿಯ ಬಂಡಿ, ನನ್ನ ಬಾಳ ಹಸುಗೊಂಡಿ ಹತ್ತ ಬಾರ ಪ್ರೀತಿಯ ಬಂಡಿ, ಮುಖವಾರಿ ಮಡಕೊಂಡಿ, ಮುಖವಾರಿ ಮಡಕೊಂಡಿ ಈಗ್ಯಾಕ ಸೆಟಗೊಂಡಿ. ಗೋರಂಗಿ ಗೋರಂಗಿ ಮುಟ್ಟಿದರ ಮೋಸಂಗಿ. ನಿನ್ನ ಹತ್ತು ಬಳ್ಳ ಮಡಚಿ ಎದರಾಗ ತೋರಿಸಿಲ್ಲ ಸಿಂಗಾಲ, ರಸಿಕ ನನ್ನ ಕಣ್ಣ ಒಡೆದ ಮಾಡಬ್ಯಾಡ ಕಂಗಾಲ. ಓ ಯಾದಿಯ ಮ್ಯಾಲ ಸಾದಿಯ ಗುಣ ಹಂಗ ಮೈ ಜೋರ, ಎದಿಯ ಮ್ಯಾಲ ಸೆದಿಯ ಒಗದ ಹುಟ್ಟ ಒಗಬ್ಯಾಡ ದೂರ. ನಾನಲ್ಲ ಹುಡುಗಿ ಚೋರ ತಿಳ್ಕೋರ ನನ್ನ ಪೂರ, ನಾನಲ್ಲ ಹುಡುಗಿ ಚೋರ ತಿಳ್ಕೋರ ನನ್ನ ಪೂರ. ಕನಿಕರಿಸಿ ನೀವೊಬ್ಬ ಕನಿಕರಿಸಿ ನೀವೊಬ್ಬ ಈ ಪ್ರೀತಿ ಐತಿ ಘೋರ. ಲಾ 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 ಲಾ.
ನರಿಯನ್ನು ನರಿಯನ್ನು
ಹೆಂಗಸರ್ ಮಾಡೋದು ಗಂಡಸರ್ ಮಾಡ್ತಾವ.
ಮತ್ ನೀ ಬರವಲ್ಲಿ.
ನರಿಯನ್ನು ನರಿಯನ್ನು ನರಿಯನ್ನು
ರೂಟ್ನಾಗ ಇನ್ನೊಂದು ಹೊಡ್ದ ಬಿಡಲ್ಲ ವಾಗಾತಾಗ.
ನರಿಯನ್ನು ನರಿಯನ್ನು
ನಾ ಹೋಗ್ರೆ ಅಪ್ಪ, ಹೋಗೋ ನಡಿ, ನಡಿ ಹೋಗೋಣ.
ನಿಮ್ಮ ಅಪ್ಪನ ಚಾಸ್ಮಾ ಹಾಕ್ತೀನಿ ತಡ್ರಿ.
ನರಿ ನರಿಯನ್ನು
ನಡೆ ಹಿಂಡ್ರಿ ಏನ ನರಿ ಹೇಳ.
ಕುಚ್ಕಂಡಿ ಅನ್ನ ಅಂದ್ಗಳ ಅಂದ್ಬಿಡುದನ.
ಬಾ ಇಲ್ಲಿ. ರಾಮ, ನೀನಿಕಿನ ಮರ್ತು ಬಿಡಲಿ ಅಪ್ಪ, ಯಾಕ ತಡ್ಕೊಳದ ಆಗವಲ್ ನಮಗ.
ಇಲ್ಲಪ್ಪ, ನೀನ ಮರ್ತ್ ಬಿಡಾಕಿನ,
ಏ ಇಲ್ಲ, ಗಜಮ ಕರ್ಕೊಂಡು ಹೋಗ್ಬೇಕಿನ ಹೈಸ್ಕೂಲ್ ಕಾಲೇಜಿಂದ.
ಸೀದಾ ಓದ ಬಿಡಾಕಿನ ಹೋಲಂಗ.
ನಾ ಹೋಗೇ ಬಿಡ್ತೇನೆ ನೋಡಿ.